ಅಂತೂ ಇಂತೂ ಬಿಗ್ ಬಾಸ್ ಪ್ರಿಯರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಬಿಗ್ ಬಾಸ್ ಸೀಸನ್ 12 ಇಂದಿನಿಂದ ಆರಂಭವಾಗಿದೆ. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡದೇ ಇರೋ ರೀತಿಯ ಕಂಟೆಸ್ಟೆಂಟ್ಗಳು ಈ ಬಾರಿಯ ಬಿಗ್ ಬಾಸ್ ಮನೆಗೆ ಕಾಲಿಡ್ತಿದ್ದಾರೆ. ಹಾಗಾದ್ರೆ ಸದ್ಯಕ್ಕೆ ಯಾರು ಹೋಗಿದ್ದಾರೆ ಅಂತ ನೋಡೋದಾದ್ರೆ, ಇವರನ್ನಂತೂ ಯಾರು ಕೂಡ ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ. ಯೂಟ್ಯೂಬ್ನಲ್ಲಿ ಇವರ ವಿಡಿಯೋವನ್ನ ನೋಡಿರ್ತೀರಾ. ಕನ್ನಡ ಹಾಗೂ ಇಂಗ್ಲಿಷ್ನಲ್ಲಿ ಮಾತಾಡ್ತಾ, ಅಡುಗೆ ಮಾಡ್ತಾ, ಕಾಮಿಡಿ ಮಾಡ್ತಾ ಯೂಟ್ಯೂಬ್ನಲ್ಲಿ ಮಿಂಚ್ತಾ ಇದ್ದಂತಹ ರಕ್ಷಿತಾ ಶೆಟ್ಟಿಯವರು, ಕರಾವಳಿ ಭಾಗದ ಇವರು ಸದ್ಯ ಬಿಗ್ ಬಾಸ್ ಮನೆಗೆ ಕಾಲಿಡ್ತಿದ್ದಾರೆ. ಇನ್ನು ಆಂಕರ್ ಜಾಹ್ನವಿ, ಇವರು ನ್ಯೂಸ್ ಫಸ್ಟ್ ಕನ್ನಡದಲ್ಲಿ ಆಂಕರ್ ಆಗಿ ಕಾಣಿಸಿಕೊಂಡಿದ್ರು. ಹಾಗೇನೆ ಗಿಚ್ಚಿ ಗಿಲಿಗಿಲಿ, ನಮ್ಮಮ್ಮ ಸೂಪರ್ ಸ್ಟಾರ್ ಸೇರಿ ಅನೇಕ ರಿಯಾಲಿಟಿ ಶೋಗಳಲ್ಲಿ ಕೂಡ ಕಾಣಿಸಿಕೊಂಡಿದ್ರು. ಇವ್ರ ಜೊತೆ ನಾವು ವರ್ಕ್ ಮಾಡಿರೋದ್ರಿಂದ, ಇವರು ಪರ್ಸನಲ್ ಆಗಿ ನಮಗೆ ಗೊತ್ತಿರೋದ್ರಿಂದ ತುಂಬಾನೇ sweet heart and beautiful soul. ಇವರು ತಮ್ಮ ಒಳ್ಳೆಯ ಮನಸ್ಸಿಂದ ಈಗಾಗಲೇ ಅಭಿಮಾನಿಗಳನ್ನ ಗೆದ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲೂ ಕೂಡ ತಮ್ಮ ಒಳ್ಳೆತನದಿಂದಲೇ ಒಳ್ಳೆ ರೀತಿಯಲ್ಲೇ ಹೆಸರು ಮಾಡ್ತಾರೆ ಅನ್ನೋ ಕಾನ್ಫಿಡೆಂಟ್ ಅಂತೂ ಇದೆ. ಮಲ್ಲಮ್ಮ ಇವರು ನಿಮಗೆ ಗೊತ್ತಿರ್ತಾರೆ. ಇವರು ಕೂಡ ಬಿಗ್ ಬಾಸ್ ಮನೆಗೆ ಕಾಲಿಡ್ತಿದ್ದಾರೆ. ಆಕ್ಟರ್ ಕಾಕ್ರೋಚ್ ಸುಧಿ ಇವರು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗಿದ್ದಾರೆ. ಇವರು ನೋಡೋದಕ್ಕೆ ಸೇಮ್ ವಿಲನಿಶ್ ಲುಕ್ ಅಂಡ್ ಇವರ ಆಕ್ಟಿಂಗ್ ಕೂಡ ವಿಲನಿಶ್ ಆಗೇ ಇರುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಹೀರೋ ಆಗ್ತಾರಾ, ವಿಲನ್ ಆಗ್ತಾರಾ ಅಂತ ಕಾದ್ ನೋಡ್ಬೇಕಿದೆ. ಪುಟ್ಟಕ್ಕನ ಮಕ್ಕಳು ಖ್ಯಾತಿಯ ಬಂಗಾರಮ್ಮ ಅಲಿಯಾಸ್ ಮಂಜು ಭಾಷಿಣಿ ಇವರು ಕೂಡ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಇವರು ವಿಲನ್ ಲುಕ್ ನಲ್ಲಿ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನಲ್ಲಿ ಕಾಣಿಸಿಕೊಂಡಿದ್ರು. ಹಾಗೇನೆ ಕೆಲವೊಂದು ಸೀರಿಯಲ್ಗಳಲ್ಲಿ ಪಾಸಿಟಿವ್ ಲುಕ್, ಇನ್ನೊಂದು ಕೆಲವೊಂದು ಸೀರಿಯಲ್ಗಳಲ್ಲಿ ನೆಗೆಟಿವ್ ಶೇಡ್ ನಲ್ಲಿ ಕಾಣಿಸಿಕೊಂಡಿದ್ರು. ಬಿಗ್ ಬಾಸ್ ಮನೆಯಲ್ಲೂ ವಿಲನ್ ಆಗಿರ್ತಾರಾ ಅಥವಾ ಸ್ಟಾರ್ ಆಗಿ ಮಿಂಚ್ತಾರಾ ಅಂತ ಕಾದ್ ನೋಡ್ಬೇಕಿದೆ. ಇವರಿಷ್ಟು ಸದ್ಯ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನಷ್ಟು ಮಂದಿ ಯಾರು ಹೋಗಿದ್ದಾರೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ.